Sameer ಅವರು ಯಾರು, ಏನು, ಎತ್ತ ಅನ್ನೋದು ಈಗಾಗಲೇ ನಮ್ಮ ವೀಕ್ಷಕರಿಗೆ ಪ್ರಶ್ನೆ ಬಂದಿರುತ್ತೆ. ನಾನು ಅದನ್ನ ಕೇಳ್ತೇನೆ ನಿಮ್ಮ ಕಿರು ಪರಿಚಯವನ್ನ. ಅದಕ್ಕೂ ಮುಂಚೆ ನಾನು ಆಗ್ಲೇ ಹೇಳ್ತಾ ಇದ್ದೆ, ನಮ್ಮ ಸ್ಯಾಂಡಲ್ವುಡ್ನಲ್ಲಿ, ನಮ್ಮ kannada ಇಂಡಸ್ಟ್ರಿಯಲ್ಲಿ ರಂಗಭೂಮಿಯಿಂದ ಬಂದಂತಹ ಒಬ್ಬ ಕಲಾವಿದನ ಬದುಕು ಹೇಗಿರುತ್ತೆ ಅಂತ. ಸೊ ಹೇಗಿದೆ ಸರ್ ನಿಮ್ ಜೀವನ?
ಆ, ನಾನು ನಿಜ ಹೇಳಬೇಕು ಅನ್ನೋದಾದ್ರೆ, ಆ, ನನ್ನ ಜೀವನದ ಬಗ್ಗೆ ನನ್ ನನಗೆ ಹುಟ್ಟಿಂದಲೂ ಆ ಕಲೆ ಕಲೆಯ ವಿಷಯದಲ್ಲಿ ಆ, ವ್ಯಾಮೋಹ ಇತ್ತು.
ಹ್ಮ್
ಆದ್ರೆ ನನಗೆ ಕನಸಿರ್ಲಿಲ್ಲ.
ಹ್ಮ್
ನಾನು ರಂಗಭೂಮಿಗೆ ಪ್ರವೇಶ ಮಾಡಿದ್ದೇ ನನ್ನ ಕಾಲೇಜು ದಿನಗಳಲ್ಲಿ.
ಓಕೆ
ಸೊ ಕಾಲೇಜ್ ಕ್ಲಾಸಸ್ ಎಲ್ಲ ಇರ ಇರ್ ನಡೀತಿತ್ತು. ಹಾಗೆ ಆ, ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ಕ್ಯಾಂಪ್ ಅಂತ ಮಾಡೋರು, ವರ್ಕ್ಶಾಪ್ಸ್ ಅಂತ ಮಾಡೋರು.
ಹ್ಮ್ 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 ಹ್ಮ್
ಆ ವರ್ಕ್ಶಾಪ್ಸ್ ಅಟೆಂಡ್ ಮಾಡಿದಾಗ ನಮಗೆ ರಂಗಭೂಮಿ ಅಂದ್ರೆ ಏನು ಅನ್ನೋದು ಗೊತ್ತಾಗಿತ್ತು.
ಹ್ಮ್ ಹ್ಮ್
ಇಂಟರ್ ಕಾಲೇಜ್ ಕಾಂಪಿಟಿಷನ್ಸ್ ಆಗ್ತಾ ಇತ್ತು. ಇಂಟರ್ ಕಾಲೇಜ್ ಕಾಂಪಿಟಿಷನ್ಸ್ಗೆ ಸ್ಟೇಟ್ ಇಂದ ಎಲ್ಲ ಕಾಲೇಜ್ಗಳು ಬಂದು kannada ನಾಟಕನ ಮಾಡೋರು.
ಹ್ಮ್ ಹ್ಮ್ ಹ್ಮ್
ನಾಟಕ ಅಲ್ಲದೆ ಮೈಮ್ ಇರಬಹುದು, ಆಮೇಲೆ ಡ್ಯಾನ್ಸ್ ಡ್ರಾಮಾ ಇರಬಹುದು, ಡಿಬೇಟ್ ಇರಬಹುದು, ಮೋನೋ ಆಕ್ಟಿಂಗ್ ಇರಬಹುದು, ಈ ರೀತಿ ಕ್ವಿಜ್ ಇರಬಹುದು, ಈ ರೀತಿ ಬೇರೆ ಬೇರೆ ಈವೆಂಟ್ಸ್ಗಳು ನಡೀತಾ ಇತ್ತು.
ಹ್ಮ್ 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 ಹ್ಮ್
ಸೋಲೋ ಇವೆಂಟ್ಸ್ ಆಗಲಿ, ಗ್ರೂಪ್ ಇವೆಂಟ್ಸ್ ಆಗಲಿ. ಅಲ್ಲಿ ನೋಡ್ತಾ ಇದ್ದಂಗೆ ನಮಗೆ ಏನೋ ಒಂದು ಸ್ಫೂರ್ತಿ ಬಂತು. ಹಾಗೆ ಕಾಲೇಜ್ ಡೇಸಲ್ಲಿ ನಾನು ಐದು ವರ್ಷಗಳ ಕಾಲ ನಾನು ನಾಟಕ ಮಾಡ್ಕೊಂಬಂದೆ.
ಓಕೆ
ಅದಾದ ನಂತರ ನಾನೇನು ಮಾಡಿದೆ ಅಂದರೆ, ಕಾಲೇಜ್ ಕಾಂಪಿಟಿಷನ್ಸ್ ಆಯಿತು, ಪಬ್ಲಿಕ್ ಕಾಂಪಿಟಿಷನ್ಸ್ ಆಗಿರೋ ಆಗೋದು, ಬೇರೆ ಬೇರೆ ತಂಡಗಳದ್ದು ರಂಗಶ್ರೀ ಅಂತೆಲ್ಲ ಕಾಂಪಿಟಿಷನ್ಸ್ ಆಗೋದು.
ಹ್ಮ್
ಆ ಕಾಂಪಿಟಿಷನ್ಸ್ಗೆ ನಾನೇ ನಾಟಕಗಳನ್ನ ಬರೆದು ನಿರ್ದೇಶನ ಮಾಡಿ ಪ್ರದರ್ಶನ ಕೊಟ್ಟು ಎಲ್ಲ ಮಾಡ್ತಾ ಇದ್ವಿ.
ಹ್ಮ್
ಬೆಂಗಳೂರಿನ ಹೆಸರಾಂತ ಆಡಿಟೋರಿಯಮ್ಸ್ ಆದಂತಹ Ravindra Kalakshetra, K H Kalasoudha, Seva Sadana, H N Kalakshetra, J S S auditorium, ಇಲ್ಲೆಲ್ಲ ನಾವು ಶೋ ಕೊಟ್ಟಿದ್ದೀವಿ, ಶೋ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ರಂಗಭೂಮಿಯಲ್ಲಿ ಒಂದು ಹೊಸ ಟ್ರೆಂಡ್ ತಂದೆ.
ಹ್ಮ್
ಆ ರಂಗಭೂಮಿಯಲ್ಲಿ ಸಂಗೀತ ಯಾವ ತರ ಇರೋದು ಅಂದ್ರೆ ಲೈವ್ ಸಿಂಗರ್ಸ್ ಹಾಡೋರು.
ಹ್ಮ್
ಆದ್ರೆ ನಾನು ಆ ಮೊದಲೇ ಎಲ್ಲ ಸ್ಟುಡಿಯೋದಲ್ಲಿ ರೆಕಾರ್ಡ್ ಮಾಡಿಸ್ಬಿಟ್ಟು ಆ ಸಾಂಗ್ಸ್ನ ಪ್ಲೇ ಮಾಡೋಂಥದ್ದು ಈ ಥರದ್ದೆಲ್ಲ ತಂದೆ. ಆಮೇಲೆ ಆ ತುಂಬಾ ಆಂಗಿಕ ಅಭಿನಯ ಈ ಥರ ಎಲ್ಲ ಇರೋದು.
ಹ್ಮ್
ನಾನು ನ್ಯಾಚುರಲ್ ಆಗಿ ಹೇಗೆ ಕಾನ್ವರ್ಸೇಷನ್ ಮಾಡಬಹುದು ಅನ್ನೋದ್ರ ಬಗ್ಗೆ ಎಲ್ಲ ವರ್ಕ್ ಮಾಡ್ ಮಾಡಿಕೊಂಡು ನಾನು ನಮ್ಮ ಟೀಮ್ ಕಟ್ಟಿ ಎಲ್ಲ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಟೀಮಲ್ಲಿ ಆ್ಯಕ್ಟ್ ಮಾಡಿದಂಥ ಸುಮಾರು ಜನ ಸೀರಿಯಲ್ಗಳಲ್ಲಿ, ಸಿನಿಮಾಗಳಲ್ಲಿ ಎಲ್ಲ ಮಾಡಿದಂಥ ಅನುಭವಗಳು, ಉದಾಹರಣೆಗಳು ಇದೆ.
ಹೌದು ಹೌದು.